ಎಷ್ಟು ಸಬ್ಜೆಕ್ಟು ಪ್ರಿಪೇರ್ ಆಗಬೇಕು? Police constable and sub inspector ನಾವು ಡಿಫ್ರೆನ್ಸ್ ಅಲ್ಲ ಅಂತ ಡಿಸೈಡ್ ಮಾಡಿದ್ವಿ ನಾನು ಸರ್. ಈಗ ಎರಡೂ ಪೇಪರ್ ಸೇರ್ಕೊಂಡು ಒಂದೊಂದೇ ಸಬ್ಜೆಕ್ಟ್ ವಿಚಾರವಾಗಿ ಮಾತಾಡೋದಾದರೆ ಎಷ್ಟು ಸಬ್ಜೆಕ್ಟ್ ಬರುತ್ತೆ?
ಟೋಟಲ್ ಸರ್, ಈಗ ನಮ್ಮ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಪರೀಕ್ಷೆಯಲ್ಲಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಅಂದರೆ P S I P S I ಇದು police constable sub inspector same.
ಹ್ಞೂ constable same Same ಹಾಂ.
But sub inspector ಪರೀಕ್ಷೆಯಲ್ಲಿ ಮೇನ್ ಮುಖ್ಯವಾಗಿ ಒಂದು ಭಾರತದ ಇತಿಹಾಸ, ಒಂದು ಭಾರತದ ಅರ್ಥಶಾಸ್ತ್ರ, ಭಾರತದ ಸಂವಿಧಾನ, ಭಾರತದ ಭೂಗೋಳಶಾಸ್ತ್ರ,
ಇತಿಹಾಸ, ಅರ್ಥಶಾಸ್ತ್ರ, ಸಂವಿಧಾನ, ಅಲ್ಲಿಗೆ ನಮ್ಮ ಹ್ಯುಮ್ಯಾನಿಟೀಸ್ ನಾಲ್ಕು ಸಬ್ಜೆಕ್ಟ್ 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 ಸೋಷಿಯಲ್ ರಿಲೇಟೆಡ್ ಆಯಿತು.
ನಾಲ್ಕು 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 ಇವು ಸಬ್ಜೆಕ್ಟ್.
ಹಾಂ, ಸಾಮಾನ್ಯ ವಿಜ್ಞಾನ, ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ.
ಆಮೇಲೆ ಸಾಮಾನ್ಯ ವಿಜ್ಞಾನ, ಪ್ರಚಲಿತ ಘಟ ಪ್ರಚಲಿತ ಘಟನೆಗಳು, ಆಮೇಲೆ ಮೆಂಟಲ್ ಎಬಿಲಿಟಿ, ಇನ್ನೊಂದು ಮುಖ್ಯವಾಗಿ ನೀತಿ ಶಿಕ್ಷಣ, ಎಥಿಕ್ಸ್ ಅಂತಿದೆ ಸರ್, ನೀತಿ ಶಿಕ್ಷಣ, ಮತ್ತು ಕಂಪ್ಯೂಟರ್ ಬಗ್ಗೆ, ಪೊಲೀಸ್ ಡಿಪಾರ್ಟ್ಮೆಂಟ್ಗಳ ಬಗ್ಗೆ, ಮತ್ತು ಸೈಕಾಲಜಿ ಕ್ವಶನ್ ಸರ್.
ಹ್ಞೂ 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 ಎಥಿಕ್ಸು, ಓಕೆ. ಹ್ಞೂ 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 ಓಕೆ,
ಇಷ್ಟು ಕ್ವಶನ್ಸ್ ಟೋಟಲ್ ಹತ್ತು ಸಬ್ಜೆಕ್ಟ್ ಇದಾವೆ ಸರ್.
ಹತ್ತು ಸಬ್ಜೆಕ್ಟ್ ರಿಲೇಟೆಡ್.
ನಾವೇನ ಸೆಲೆಕ್ಷನ್ ನಾನೇ ಅರ್ಜಿ ಹಾಕಿನಂತಂದ್ರೆಗಿನ, ಈಗ ಸಬ್ ಇನ್ಸ್ಪೆಕ್ಟರ್ಗೆ ಅಪ್ಲಿಕೇಶನ್ ನಾನು ಹಾಕಿನಂತಂದ್ರೆಗಿನ, ನಾನು ಸಂವಿಧಾನ, ಇತಿಹಾಸ, ಎಕನಾಮಿಕ್ಸು, ಜಿಯೋಗ್ರಫಿ ಯಾರನ್ನ ಕೇಳಿ ರಿವ್ಯೂ ಓದ್ತಿರ್ತಾರೆ.
ಹ್ಞೂ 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 ಹ್ಞೂ
ಸಂವಿಧಾನ, ಇತಿಹಾಸ, ಎಕನಾಮಿಕ್ಸು, ಜಿಯೋಗ್ರಫಿ.
ಹ್ಞೂ ಹ್ಞೂ
ಮುಖ್ಯವಾಗಿ ಏನು ರಾಂಗ್ ಮಾಡ್ತಾರೆ ಅಂದ್ರೆ ಸರ್, ಮೇನ್ ವಿಜ್ಞಾನ.
ಹ್ಞೂ
ವಿಜ್ಞಾನ ಓದಂಗಿಲ್ಲ ಯಾರು. ನೈಂಟಿ ಪರ್ಸೆಂಟೇಜ್ ಸ್ಟೂಡೆಂಟ್ ನೋಡ್ರಿ, ಎಲ್ಲ ಲೈಬ್ರರಿಗೆ ಹೋಗಿ ನೋಡ್ರಿ ನೀವೆಲ್ಲರೂ ಸಂವಿಧಾನ, ಇತಿಹಾಸ, ಎಕನಾಮಿಕ್ಸು, ಜಿಯೋಗ್ರಫಿ.
ಹ್ಞೂ ಹ್ಞೂ ಹ್ಞೂ
ಸೈನ್ಸ್ ಇಲ್ಲ, ಮೆಂಟಲ್ ಎಬಿಲಿಟಿ ಪ್ರಾಕ್ಟೀಸ್ ಮಾಡಲ್ಲ, ಮತ್ತೆ ನೀತಿ ಶಿಕ್ಷಣದ ಬಗ್ಗೆ ತಿಳ್ಕೊಳಂಗಿಲ್ಲ, ಕಂಪ್ಯೂಟರ್ ಬಗ್ಗೆ ತಿಳ್ಕೊಳಂಗಿಲ್ಲ, ಪೇಪರ್ ಲೈವ್ ಆಗಿ ಓದಂಗಿಲ್ಲ.
ಹ್ಞೂ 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 ಹೌದು.
ಇಲ್ಲಿ ಇಲ್ಲಿ ಮಿಸ್ಟೇಕ್ ಮಾಡ್ತಾರೆ ಸರ್.
ಹಾಂ ಹಾಂ
ಮತ್ತಿಲ್ಲ ಅಂತಂದ್ರೆ ಏನ ಬರೀ ಸೆಕೆಂಡ್ ಪೇಪರ್ ಓದೋದು, ಫಸ್ಟ್ ಪೇಪರ್ ಬಿಟ್ಬಿಡೋದು, ಪ್ರಬಂಧ ಪ್ರಾಕ್ಟೀಸ್ ಮಾಡಲ್ಲ, ಇಲ್ಲ ಟ್ರಾನ್ಸ್ಲೇಷನ್ ಪ್ರಾಕ್ಟೀಸ್ ಮಾಡಲ್ಲ, ಪ್ರಿಸೆ ರೈಟಿಂಗ್ ಪ್ರಾಕ್ಟೀಸ್ ಮಾಡಲ್ಲ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅಂದರೆ ಎಲ್ಲ ಸಬ್ಜೆಕ್ಟನ್ನ ಸಮಾನಾಂತರವಾಗಿ ನಾವು ಸ್ಟಡಿ ಮಾಡಿದಾಗ ಮಾತ್ರ ನಾವು ಸಬ್ ಇನ್ಸ್ಪೆಕ್ಟರ್ ಬ್ಯಾಲೆನ್ಸ್ ಆಗಿ ತಗೋಬೇಕು ಸರ್.
ಬ್ಯಾಲೆನ್ಸಾಗಿ ತೊಗೊಂಡು ಹೋಗ್ಬೇಕಂತ. ಹ್ಞೂ
ಇಂಪಾರ್ಟೆಂಟ್. ಸ್ವಲ್ಪ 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 ಎಲ್ಲವಷ್ಟು ಸ್ವಲ್ಪ ಸ್ವಲ್ಪ ತಗೋಬೇಕು. ಅಂದರೆ ಎಲ್ಲವಷ್ಟು ನಾವು ಡೆಪ್ತ್ ಆಗಿ ಓದಕ್ಕೆ ಹೋದ್ರೆಗಿನ ನಮ್ಮ ಮೂರು ತಿಂಗಳು ನಾಲ್ಕು ತಿಂಗಳದಾಗ ಮುಗಿಯಂಗಿಲ್ಲ, ಕಂಪ್ಲೀಟ್ ಆಗಂಗಿಲ್ಲ.
ಹ್ಞೂ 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 ಹೌದೌದು.
ಅವಾಗ ನಾವು ಆಟೋಮೆಟಿಕ್ಕಾಗಿ ಫೇಲ್ ಆಗಿಬಿಡ್ತೀವಿ.
ಈಗ ಸಬ್ಜೆಕ್ಟ್ ಏನಿದೆ ಅಂತ ಸರ್ ಪರಿಚಯ ಮಾಡಿಸಿದ್ರು, ಇಷ್ಟೆಲ್ಲ ವ್ಯಾಪ್ತಿಯಿಂದ ಸಬ್ಜೆಕ್ಟ್ ಇದೆ. ಈಗ ಒಂದೊಂದೇ ಸಬ್ಜೆಕ್ಟ್ ಮಾತಾಡೋಣ ಸರ್. ಹಿಸ್ಟ್ರಿ, ಹಿಸ್ಟ್ರಿ ಅಂದರೆ ಹೇಗೆ ಪ್ರಿಪೇರ್ ಆಗಬೇಕು?
ಇಷ್ಟು ಸರ್ ನನ್ನ ಪ್ರಕಾರ ನೋಡ್ರಿ, ಇತಿಹಾಸ ಅಂತಂದರೆ ಇತಿಹಾಸ ಈಗ ನಾನು ಈಗ ಸೈನ್ಸ್ ಸ್ಟೂಡೆಂಟ್, ನಾನು ಬಿ ಎಸ್ ಸಿ ಸ್ಟೂಡೆಂಟ್ ಅಲ್ಲ ಅಲ್ಲ ಈಗ ಸದ್ಯದಲ್ಲಿ ಎಕ್ಸಾಂಪಲ್ ಹೇಳಕ್ಕೆ ನಾನು ಇತಿಹಾಸ, ನಾನು arts, ಬಟ್ ಈ ಸ ಬಿ ಎಸ್ ಸಿ ಸ್ಟೂಡೆಂಟು, ಇತಿಹಾಸ ನಮ್ಗೆ ಏನು ಗೊತ್ತಿಲ್ಲ.
ಹ್ಞೂ ಹ್ಞೂ ನೀವು ಬಿ ಎಸ್ ಸಿ example, okay okay ಹಾಂ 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 ಹ್ಞೂ ಹ್ಞೂ
ಅದಕ್ಕೆ ನಾವು ಫಸ್ಟ್ ನಾ ಪಿ ಎಸ್ ಐಗೆ ಅಪ್ಲಿಕೇಶನ್ ಹಾಕೀನಿ.
ಹ್ಞೂ
ಪಿ ಎಸ್ ಐಗೆ ಅಪ್ಲಿಕೇಶನ್ ಹಾಕಿನ ಅಂದಮೇಲೆ ಫಸ್ಟು ನಾವು ಕ್ವಶನ್ ಪೇಪರ್ಗಳು ಪೊಲೀಸ್ ಕಾನ್ಸ್ಟೇಬಲ್ ಮತ್ತು ಪಿ ಎಸ್ ಐ ಪ್ರಶ್ನೆ ಪತ್ರಿಕೆ, ಪಿ ಎಸ್ ಐ ಮತ್ತು ಪೊಲೀಸ್ ಕಾನ್ಸ್ಟೇಬಲ್ ಪ್ರಶ್ನೆ ಪತ್ರಿಕೆಯಲ್ಲಿ ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಎಲ್ಲ ಕ್ವಶನ್ಸ್ನ ಎಲ್ಲ ಕ್ವಶನ್ಸ್ನ ಒಂದು ಸೈಡ್ ಬರ್ಕೋಬೇಕು ಸರ್ ನಾವು.
ಹ್ಞೂ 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 ಹ್ಞೂ
ಎಕ್ಸಾಂಪಲ್ ಕನ್ನಡದ ಮೊದಲ ಶಾಸನ ಡ್ಯಾಶ್ ಹಲ್ಮಿಡಿ ಶಾಸನ, ಕರ್ನಾಟಕದಲ್ಲಿ ದೊರೆತ ಮೊದಲ ಸಂಸ್ಕೃತ ಶಾಸನ ಡ್ಯಾಶ್ ತಾಳಗುಂದ ಶಾಸನ.
ಹ್ಞೂ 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 ಹೌದೌದು.
ಅಂದರೆ ಕ್ವಶನ್ ಪೇಪರ್ ಹಂಗೆ ಬಂದಿರ್ತಾವಲ್ಲ ಸರ್ ಅವು, single line single line single line single line ಎಲ್ಲ ಒಂದು ಕಡೆ ಜೋಡಿಸ್ಬೇಕು sir.
ಹ್ಞೂ
P C P S I ಪ್ರಶ್ನೆ ಪತ್ರಿಕೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಐದರಿಂದ ಹತ್ತನೇ ಹತ್ತನೇ ತರಗತಿ ಸಮಾಜ ವಿಜ್ಞಾನ ಪುಸ್ತಕಗಳು ಕರೆಕ್ಟಾಗಿ ನಾವು ಸ್ಟಡಿ ಮಾಡಿದ್ದೆ ಆದ್ರೆಗಿನ ಒಂದು ಕ್ವಶನ್ಸ್ ಕೂಡ ಮಿಸ್ ಆಗಲ್ಲ.
ಹ್ಞೂ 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 ಓಕೆ.
ಇನ್ನೂ ಬೇಕಪ್ಪ, ಇನ್ನೂ ನಾಲೆಜ್ ಬೇಕಂದ್ರೆ P U C first year second year ಇತಿಹಾಸ, P U C first year ಇತಿಹಾಸ, P U C second year, ಇಷ್ಟು ಓದಿಬಿಟ್ರೆ ಸಾಕು, ಹೈ ಹೈ ಲೆವೆಲ್ ಆಗಿಬಿಟ್ಟಿತ್ತು.
ಹ್ಞೂ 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 P U C second year. ಹ್ಞೂ ಹ್ಞೂ
ಇನ್ನೂ ಸ್ಟಡಿ ಮಾಡ್ಬೇಕಂದ್ರೆ ಎಸ್ ಡಿ ಆಗಲಿ, ಎಫ್ ಡಿ ಆಗಲಿ, ಕೆ ಎಸ್ ಆಗಲಿ, K P S C group C ಆಗಲಿ, ಇಲ್ಲ ಯು ಪಿ ಎಸ್ ಸಿ ಪ್ರಶ್ನೆ ಪತ್ರಿಕೆ ಆಗಲಿ, ಎಲ್ಲ ಉತ್ತರಗಳು ಕರೆಕ್ಟಾಗಿ ಏನು ಮಾಡ್ಕೋಬೇಕು ಸರ್, ತಿಳ್ಕೋಬೇಕು.
ಹ್ಞೂ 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 ಹ್ಞೂ
ಇತಿಹಾಸದಲ್ಲಿ ಮುಖ್ಯವಾಗಿ ಮತ್ತೆ ನೋಡ್ರಿ ಎಕ್ಸಾಂಪಲ್ ಅಂತ ಕೊಟ್ರಿಗಿನ ನೋಡ್ರಿ, ಈಗ ಮೊಘಲ್ ಸಾಮ್ರಾಜ್ಯ ಅಂತ ಹೇಳ್ರಿ.
ಹ್ಞೂ
ಈಗ ಮೊಘಲ್ ಸಾಮ್ರಾಜ್ಯ.
ಹ್ಞೂ ಮೊಘಲ
ಮೊಘಲ್ ಸಾಮ್ರಾಜ್ಯಗಳಲ್ಲಿ ನಾವೇನ ಬೈ ಚಾನ್ಸ್ ಓದಕ್ ಹೋದ್ರೆ ಒಂದು ವಾರ ಹದಿನೈದು ದಿವಸ ಆಗುತ್ತಾ ಮೊಘಲರಲ್ಲಿ ನೋಡ್ರಿ, ಒಂದು ಸೆಮಿಸ್ಟ್ರಿಗೆ ಬರ್ಕೊಡ್ತಾರೆ.
ಹ್ಮ್ ಹೌದು, ಮೊಘಲ್ ನಮ್ಮ ಡಿಗ್ರಿನಲ್ಲಿ ಒಂದು ಸೆಮಿಸ್ಟ್ರಿಗೆ ಬರ್ದು ಕೊಡ್ತೀವಿ, ಅದು.
ಅಂದ್ರೆ ಇಲ್ಲಿ ನಾವು ಹಂಗಿಲ್ಲ, ನಾವು ಇಲ್ಲಿ ಮಿನಿಮಮ್ ಏನಂದ್ರೆ ಏನ ಒಂದು ತಾಸು ಎರಡು ತಾಸ್ನಾಗ ಮೊಘಲರ ಬಗ್ಗೆ ಟೋಟಲ್ ಕಂಪ್ಲೀಟ್ ಮಾಡಬೇಕು.
ಹೌದು. ಹೌದು.
ಮೊಘಲರ ಬಗ್ಗೆ ಅಂತ ಕೊಟ್ರೆ ಇನ್ನ ನೋಡ್ರಿ, ಫಸ್ಟಿಗೆ ಬಾಬರ್ ಅಂತ ಬರ್ತಾರ, ಆಮೇಲೆ ಹುಮಾಯೂನ್, ಅಕ್ಬರ್, ಜಹಾಂಗೀರ್, ಶಹಜಾನ್, ಔರಂಗಜೇಬ್, ಇವು ಆರು ಜನ ಇದಾರಲ್ಲ ಸರ್, ಆರು ಜನ ಬಗ್ಗೆ ಒಂದು ತಾಸ್ನಾಗ ಪರ್ಫೆಕ್ಟ್ ಆಗಿಬಿಡೋಕು. ಒಂದು ತಾಸು ಇಲ್ಲ ಎರಡು ತಾಸು ನೋಟ್ಸ್ ಮಾಡ್ಕೊಂಬಿಡೋ ಕರೆಕ್ಟಾಗಿ ಪರ್ಫೆಕ್ಟ್ ಆಗಿ. ಇಲ್ಲ ಬಾಬರ್ ಬಗ್ಗೆ ನಾವೇನಾರು ಒಂದು ವಾರ ಓದಕ್ಕೆ ಹೋದ್ರೆ, ಇಲ್ಲ ಬಾಬರ್ ಬಗ್ಗೆ ಒಂದಿನ ಹೋದ್ರೆ, ಹುಮಾಯೂನ್ ಬಗ್ಗೆ, ಅಕ್ಬರ್ ಬಗ್ಗೆ, ಜಹಾಂಗೀರ್ ಬಗ್ಗೆ, ಶಹಜಾನ್ ಬಗ್ಗೆ, ಔರಂಗಜೇಬ್ ಬಗ್ಗೆ ಇವು ಒಂದು ವಾರ ಮಾಡಿಬಿಟ್ರೆ ಇನ್ನ ಇನ್ನು ದೆಹಲಿ ಸುಲ್ತಾನರು, ದೆಹಲಿ ಸುಲ್ತಾನರ ಬಗ್ಗೆ ನೋಡ್ರಿ, ಆ ಗುಲಾಮಿ ಸಂತತಿ, ಖಿಲ್ಜಿ ಸಂತತಿ, ತಗಲಕ್ ಸಂತತಿ, ಸೈಯದ್ ಸಂತತಿ, ಲೂದಿ ಸಂತತಿ, ಇಷ್ಟು ಮತ್ತೆ ಐದು ಮನೆತನಗಳು. ಮತ್ತೆ ಗುಲಾಮಿ ಸಂತತಿಯಾಗಿ ಮತ್ತೆ ಬೇರೆ, ಮತ್ತೆ ಇಂಪಾರ್ಟೆಂಟ್ ಕುತುಬುದ್ದೀನ್ ಐಬಕ್ಕು, ಇಲ್ತಾಮಶು, ರಜಿಯಾ ಸುಲ್ತಾನ, ಬಲ್ಬನ್. ಮತ್ತೆ ಆ ಖಿಲ್ಜಿ ಸಂತತಿ, ಜಲಾಲುದ್ದೀನ್ ಖಿಲ್ಜಿ, ಅಲ್ಲಾವುದ್ದೀನ್ ಖಿಲ್ಜಿ. ಎಷ್ಟು ತಗಲಕ್ ಸಂತತಿ, ತಗಲಕ್ ಸಂತತಿಯಲ್ಲಿ ಇಂಪಾರ್ಟೆಂಟು ಗಿಯಾಸುದ್ದೀನ್ ತಗಲಕ್ಕು, ಮೊಹಮ್ಮದ್ ಬಿನ್ ತಗಲಕ್ಕು, ಫಿರೋಜ್ ಶಾ ತಗಲಕ್. ಸೈಯದ್ ಸಂತತಿ, ನೆಕ್ಸ್ಟ್ ಲೂದಿ ಸಂತತಿ, ಲೂದಿ ಸಂತತಿಯ ಕೊನೆಯ ದೊರೆ ಇಬ್ರಾಹಿಂ ಲೂದಿ. ಇವ್ರ ಬಗ್ಗೆ ನಾವೆಲ್ಲ ಸ್ಟಡಿ ಮಾಡಿದ್ರೆ ಪ್ರಶ್ನೆ ಬರೋದು ಒಂದು ಇಲ್ಲ ಅಂದ್ರೆ ಎರಡು ಪ್ರಶ್ನೆ. ಅದಕ್ಕೆ ನಾವು ಒಂದು ತಾಸಿನಲ್ಲಿ ನಾವು ಪರ್ಫೆಕ್ಟ್ ಆಗಿಬಿಡೋಕೆ ನಾವು.
ಅಲ್ಲಿ ನಿಮ್ಮ ಪ್ರಕಾರ ಡೆಲ್ಲಿ ಸುಲ್ತಾನ್ಸ್ ಒಂದು ಟೂ ಅವರ್ಸ್ ಮ್ಯಾಕ್ಸಿಮಮ್ ಸಾಕು ಅಂತೀರ?
ಟೂ ಅವರ್ ಜಾಸ್ತಿ ಆಯ್ತು ಸರ್, ಟೂ ಅವರ್ಗಿಂತ ಜಾಸ್ತಿ ತಗೊಂಡ್ರಿಗಿನ ನಾವು ಸಿಲೆಬಸ್ ಅಲ್ಲ, ಸಿಲೆಬಸ್ ಕವರ್ ಮಾಡಕ್ಕೆ ಅಸಾಧ್ಯದ ಮಾತು ಸರ್.
ಹ್ಞೂ ಹ್ಞೂ ವೇಸ್ಟ್ ಆಗ
ನಾವು ಓ ಮೂರು ತಿಂಗಳ ನಾಲ್ಕು ತಿಂಗಳಲ್ಲಿ ಕಂಪ್ಲೀಟ್ ಮಾಡಕ್ಕೆ ಯಾವುದೇ ಕಾರಣಕ್ಕಾಗೋದಿಲ್ಲ.
ಈ ಶಾರ್ಟ್ ಟೈಮಲ್ಲಿ ಕವರ್ ಮಾಡೋಕ್ಕಾಗಲ್ಲ.
ಅದಕ್ಕೆ ನಾವು ಇಂಪಾರ್ಟೆಂಟ್ ಏನಂದ್ರೆ ಐದರಿಂದ ಹತ್ತನೇ ತರಗತಿ ಪುಸ್ತಕದಲ್ಲಿ ಮುಖ್ಯವಾಗಿ ನೋಡ್ರಿ ಸರ್, ಈಗ ಗಾಂಧಿ ಯುಗದ ಬಗ್ಗೆ ಕೊಟ್ಟಿದ್ದಾನೆ, ಮಂದಗಾಮಿಗಳ ಯುಗ ಅದು, ಮತ್ತೆ ತೀವ್ರಗಾಮಿಗಳ ಯುಗ.
ಹ್ಞೂ ಹ್ಞೂ
ಗಾಂಧಿ ಯುಗ ಅಂತಂದ್ರೆ ಸರ್ ಈಗ ಎಸ್ ಎಸ್ ಎಲ್ ಸಿ ಪುಸ್ತಕದಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ತರಿಂದ ಹತ್ತೊಂಬತ್ತು ನೂರ ನಲವತ್ತೇಳು ಅಂತಿದೆ.
ಹ್ಞೂ
ನಾವು ಪ್ರೈವೇಟ್ ಯಾವುದಲ್ಲ ಆಥರ್ಸ್ ಬುಕ್ಕದಲ್ಲಿ ಹತ್ತೊಂಬತ್ತು ನೂರ ಹದಿನೆಂಟರಿಂದ ಹತ್ತೊಂಬತ್ತು ನೂರ ನಲವತ್ತೆಂಟು ಇದೆ.
ಹ್ಞೂ
ಆದ್ರೆ ನಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ತರಿಂದ ಹತ್ತೊಂಬತ್ತು ನೂರ ನಲವತ್ತೇಳು ಅಂತ ಕೊಟ್ಟಿದ್ದಾನೆ.
ಹ್ಞೂ ಹ್ಞೂ
ನಾವು ಹತ್ತೊಂಬತ್ತು ನೂರ ಇಪ್ಪತ್ತರಿಂದ ನಲವತ್ತೇಳು ಓದೋದು ಇಂಪಾರ್ಟೆಂಟ್ ಅಲ್ಲ. ಗಾಂಧೀಜಿಯವರು ಹುಟ್ಟಿದ್ದಾವಾಗ ಹದಿನೆಂಟುನೂರ ಅರವತ್ತೊಂಬತ್ತು ಅಕ್ಟೋಬರ್ ಎರಡರಿಂದ ಹತ್ತೊಂಬತ್ತು ನೂರ ನಲವತ್ತೆಂಟು ಜನವರಿ ಮೂವತ್ತರ ತನಕ ಏನೇನು ಘಟನೆಗಳಾಗಿವಲ್ಲ ಸರ್, ಆ ಎಲ್ಲ ಘಟನೆಗಳ ಬಗ್ಗೆ ಪರ್ಫೆಕ್ಟ್ ಆಗಿ ಸಿಂಪಲ್ ಆಗಿ ಸ್ಮಾರ್ಟ್ ಆಗಿ ತಿಳ್ಕೊಬೇಕು.
ಹ್ಞೂ ಹ್ಞೂ
ಎಕ್ಸಾಂಪಲ್ ನೋಡ್ರಿ, ಈಗ ಆ ಮಹಾತ್ಮ ಗಾಂಧೀಜಿಯವರು ಹದಿನೆಂಟುನೂರ ತೊಂಬತ್ಮೂರಾಗ ಸೌತ್ ಆಫ್ರಿಕಾಗೆ ಹೋಗ್ತಾರೆ.
ಹೌದು.
ಹದಿನೆಂಟುನೂರ ತೊಂಬತ್ಮೂರಕ್ಕೆ ಹೋದವರು ಹತ್ತೊಂಬತ್ತು ನೂರ ಹದಿನೈದಕ್ಕೆ ಬರ್ತಾರೆ. ಅಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೊಂದು ವರ್ಷ, ಇಪ್ಪತ್ತು ಇಪ್ಪತ್ತೊಂದು ವರ್ಷದ ಇತಿಹಾಸದ ಬಗ್ಗೆ ಒಂದು ಎರಡು ಲೈನ್ ಮೂರು ಲೈನ್ ತಿಳ್ಕೊಬೇಕು ನಾವು.
ಹ್ಞೂ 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 ಹ್ಞೂ
ಮುಖ್ಯವಾಗಿ ಇಂಪಾರ್ಟೆಂಟ್ ಸರ್, ಸೌತ್ ಆಫ್ರಿಕಾದಲ್ಲಿ ಅಲ್ಲಿ ಒಂದು ಫಿಯೋನಿಕ್ ಸೆಟ್ಲ್ಮೆಂಟ್ ಅಂತ ಆಶ್ರಮ ಮಾಡ್ತಾರೆ.
ಹ್ಞೂ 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 ಹ್ಞೂ
ಫಿಯೋನಿಕ್ ಸೆಟ್ಲ್ಮೆಂಟ್ ಅಲ್ಲಿ ಇಂಡಿಯನ್ ಒಪಿನಿಯನ್ ಅಂತ ಒಂದು ಪತ್ರಿಕೆಗೂ ಇರ್ತದೆ.
ಹೌದು.
ಇವೆರಡು ಪಾಯಿಂಟ್ಸ್ ಇಂಪಾರ್ಟೆಂಟ್. ಅವ್ರು ಇಲ್ಲಿಗೆ ಬಂದ ತಕ್ಷಣ ಸರ್, ಅಂದ್ರೆ ಈಗ ಹತ್ತೊಂಬತ್ತು ನೂರ ಹದಿನೈದು ಜನವರಿ ಒಂಬತ್ತಿಗೆ ಗಾಂಧೀಜಿಯವರು ಬರ್ತಾರಲ್ಲ ಸರ್ ಭಾರತಕ್ಕೆ, ಆ ಸಂದರ್ಭದಲ್ಲಿ ಒಂದನೇ ಮಹಾಯುದ್ಧ ಸ್ಟಾರ್ಟ್ ಆಗಿರ್ತದೆ ಹತ್ತೊಂಬತ್ತು ನೂರ ಹದಿನಾಲ್ಕರಿಂದ ಹತ್ತೊಂಬತ್ತು ನೂರ ಹದಿನೆಂಟು.
ಹದ್ ಹದಿನೆಂಟು.
ಅದೇ ಸಂದರ್ಭದಲ್ಲಿ ಮತ್ತೆ ಸರ್ ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಹೋಮ್ ರೂಲ್ ಚಳವಳಿ, ಹೋಮ್ ರೂಲ್ ಚಳವಳಿಯ ನಾಯಕರು ಅನಿಬೆಸೆಂಟ್ ಆಗಿರ್ಬೋದು, ಬಾಲ್ ಗಂಗಾಧರ್ ತಿಲಕ್ ಆಗಿರ್ಬೋದು. ಅದಾದ್ಮೇಲೆ ಇಂಪಾರ್ಟೆಂಟ್ ಹತ್ತೊಂಬತ್ತು ನೂರ ಹದಿನೇಳು ಚಂಪಾರಣ್ಯ ಸತ್ಯಾಗ್ರಹ, ಹತ್ತೊಂಬತ್ತು ನೂರ ಹದಿನೆಂಟು ಅಹಮದಾಬಾದ್ ಸತ್ಯಾಗ್ರಹ, ನೆಕ್ಸ್ಟ್ ಹತ್ತೊಂಬತ್ತು ನೂರ ಹದಿನೆಂಟು ಆ ಖೇಡಾ ಸತ್ಯಾಗ್ರಹ, ನೆಕ್ಸ್ಟ್ ಹತ್ತೊಂಬತ್ತು ನೂರ ಹತ್ತೊಂಬತ್ತು ಆ ರೌಲತ್ ಕಾಯ್ದೆ, ಹತ್ತೊಂಬತ್ತು ನೂರ ಹತ್ತೊಂಬತ್ತು ಏಪ್ರಿಲ್ ಹದಿಮೂರು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ದುರಂತ, ನೆಕ್ಸ್ಟ್ ಹತ್ತೊಂಬತ್ತು ನೂರ ಇಪ್ಪತ್ತು ಅಸಹಕಾರ ಚಳವಳಿ, ಹತ್ತೊಂಬತ್ತು ನೂರ ಇಪ್ಪತ್ತೊಂದು ಹತ್ತೊಂಬತ್ತು ನೂರ ಇಪ್ಪತ್ತೆರಡು ಚೌರಿ ಚೌರಾ ಘಟನೆ, ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕು ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ, ಹತ್ತೊಂಬತ್ತು ನೂರ ಇಪ್ಪತ್ತೇಳು ಸೈಮನ್ ಆಯೋಗ, ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು ಲಾಹೋರ್ ಕಾಂಗ್ರೆಸ್ ಅಧಿವೇಶನ, ಅಲ್ಲಿ ಸ್ವರಾಜ್ಯ ಎಂಬ ಪದವನ್ನು ಬಳಕೆ ಮಾಡಿದರು. ನೆಕ್ಸ್ಟ್ ಹತ್ತೊಂಬತ್ತು ನೂರ ಮೂವತ್ತು ಕಾನೂನು ಭಂಗ ಚಳವಳಿ, ನೆಕ್ಸ್ಟ್ ಹತ್ತೊಂಬತ್ತು ನೂರ ಮೂವತ್ತು, ಮೂವತ್ತೊಂದು, ಮೂವತ್ತೆರಡು ದುಂಡು ಮೇಜಿನ ಸಮ್ಮೇಳನಗಳು, ಮತ್ತೆ ಹತ್ತೊಂಬತ್ತು ನೂರ ಮೂವತ್ತೊಂದರಾಗ ಗಾಂಧಿ ಇರ್ವಿನ್ ಒಪ್ಪಂದ, ಹತ್ತೊಂಬತ್ತು ನೂರ ಮೂವತ್ತೆರಡರಲ್ಲಿ ಇಂಪಾರ್ಟೆಂಟ್ ಪೂನಾ ಒಪ್ಪಂದ. ಈ ರೀತಿ ಅಂದ್ರೆ ಹತ್ತೊಂಬತ್ತು ನೂರ ಮೂವತ್ತೆಂಟು ಹರಿಪುರ ಕಾಂಗ್ರೆಸ್ ಅಧಿವೇಶನ, ನೆಕ್ಸ್ಟ್ ಹತ್ತೊಂಬತ್ತು ನೂರ ಮೂವತ್ತೊಂಬತ್ತು ತ್ರಿಪುರ ಕಾಂಗ್ರೆಸ್ ಅಧಿವೇಶನ, ಇದು ನಿನ್ನ ಸೋಲಲ್ಲ ನನ್ನ ಸೋಲು, ಗಾಂಧೀಜಿಯವರು ಇವರಿಗೆ ಹೇಳ್ತಾರೆ ತಯಾರಿಗೆ ಪಟ್ಟಾಭಿ ಸೀತಾರಾಮಯ್ಯ. ಮತ್ತು ನೆಕ್ಸ್ಟ್ ಹತ್ತೊಂಬತ್ತು ನೂರ ನಲವತ್ತು ಆಗಸ್ಟ್ ಕೊಡುಗೆಗಳು, ಅದರ ಅಪೋಸಿಟ್ ವೈಯಕ್ತಿಕ ಸತ್ಯಾಗ್ರಹ. ನೆಕ್ಸ್ಟ್ ಹತ್ತೊಂಬತ್ತು ನೂರ ನಲವತ್ತೆರಡು ಕ್ವಿಟ್ ಇಂಡಿಯಾ ಚಳವಳಿ, ಆ ಕ್ರಿಪ್ಸ್ ಆಯೋಗ, ಅದರ ಅಪೋಸಿಟ್ ಕ್ವಿಟ್ ಇಂಡಿಯಾ ಚಳವಳಿ. ನೆಕ್ಸ್ಟ್ ಹತ್ತೊಂಬತ್ತು ನೂರ ನಲವತ್ತಾರು ಕ್ಯಾಬಿನೆಟ್ ಆಯೋಗ. ಈ ಘಟನೆಗಳ ಬಗ್ಗೆ ಪರ್ಫೆಕ್ಟ್ ಆಗಿ ತಿಳ್ಕೊಬೇಕು ಸರ್. ಈ ಘಟನೆ ಅಂದ್ರೆ ಈ ಘಟನೆಗಳು ತಿಳ್ಕೊಳಕ ಮಿನಿಮಮ್ ಮೂರು ತಾಸು ಸಾಕು ಸರ್. ಮೂರು ತಾಸ್ನಾಗ ಮಿನಿಮಮ್ ಮೂರರಿಂದ ನಾಲ್ಕು ಪ್ರಶ್ನೆಗಳು ಬರಬೇಕು. ಇಷ್ಟು ಇಂಪಾರ್ಟೆಂಟ್ ಗಾಂಧಿ ಯುಗದ ಬಗ್ಗೆ. ಹತ್ತೊಂಬತ್ತು ನೂರ ನಲವತ್ತೆಂಟು ಜನವರಿ ಮೂವತ್ತರ ತನ ಪರ್ಫೆಕ್ಟ್ ಘಟನೆಗಳ ಬಗ್ಗೆ ನಾವು ತಿಳ್ಕೊಂಡಿದ್ದೆ ಆದ್ರೆ ನಮಗೆ ಮೂರರಿಂದ ನಾಲ್ಕು ಪ್ರಶ್ನೆಗಳು ಕಂಪಲ್ಸರಿ ಬರ್ತಾವ. ಮತ್ತೆ ಪ್ರಶ್ನೆ ಪತ್ರಿಕೆದಾಗ ಇದ್ದಂಥ ಕ್ವಶನ್ಗೆ ಸರಿಯಾದ ಉತ್ತರಗಳನ್ನು ತಿಳ್ಕೊಬೇಕು ಗಾಂಧಿ ಯುಗದ ಬಗ್ಗೆ. ಅದಾದ್ಮೇಲೆ ಇಂಪಾರ್ಟೆಂಟ್ ಮಂದಗಾಮಿಗಳ ಯುಗ. ಮಂದಗಾಮಿಗಳ ಯುಗದಲ್ಲಿ ಇಂಪಾರ್ಟೆಂಟ್ ದಾದಾಬಾಯಿ ನೌರೋಜಿ. ದಾದಾಬಾಯಿ ನೌರೋಜಿ ಬಗ್ಗೆ ಇಂಪಾರ್ಟೆಂಟ್ ಅಂದ್ರೆ ಭಾರತದ ವೃದ್ಧ ಪಿತಾಮಹ, ಮತ್ತೆ ಬ್ರಿಟಿಷ್ ಪಾರ್ಲಿಮೆಂಟಿಗೆ ಆಯ್ಕೆಯಾದ ಮೊದಲ ಭಾರತೀಯ, ಮತ್ತೆ ಇಂಪಾರ್ಟೆಂಟ್ ಅವರೊಂದು ಪುಸ್ತಕ ಬರ್ತಾರ, ಅದ ಅವರು un British rule in in India ಅಂತ ಕೆಸೆ.
ಪಾವರ್ಟಿ ಆ್ಯಂಡ್
ಆ ರೀತಿ ಪರ್ಫೆಕ್ಟ್ ಆಗಿ ಹೋದ್ರಿನ ನಮ್ಗೆ ಈಸಿಯಾಗಿ ಆಟೋಮೆಟಿಕ್ ಗೆಟ್ಟಿನ ಆಗ್ಬೋದು. ಇಂಪಾರ್ಟೆಂಟ್ ಮಂದಗಾಮಿಗಳ ಯುಗದಲ್ಲಿ ಯಾರ್ಯಾರು ಇಂಪಾರ್ಟೆಂಟ್ ಲೀಡರ್ಸ್ ಬರ್ತಾರ, ಮತ್ತೆ ಕ್ರಾಂತಿಕಾರಿಗಳಾಗಿರ್ಬೋದು, ಇಲ್ಲ ತೀವ್ರಗಾಮಿಗಳಾಗಿರ್ಬೋದು, ಲಾಲ್ ಪಾಲ್ ಬಾಲ್ ಆಗಿರ್ಬೋದು, ಲಾಲಾ ಲಜಪತ್ ರಾಯ್ ಬಗ್ಗೆ, ಬಿಪಿನ್ ಚಂದ್ರಪಾಲ್ ಬಗ್ಗೆ, ಮತ್ತೆ ಬಾಲ್ ಗಂಗಾಧರ್ ತಿಲಕ್ ಬಗ್ಗೆ. ಅಂದ್ರೆ ಒಂದೊಂದು ಪ್ರಶ್ನೆ ಒಂದು ಎಂಟು ಹತ್ತು ಲೈನ್ ಎಂಟು ಲೈನ್ ಪರ್ಫೆಕ್ಟ್ ಆಗಿ ತಿಳ್ಕೊಂಬಿಟ್ರಿಗಿನ ನಮಗ ಗಾಂಧಿ ಯುಗದ ಬಗ್ಗೆ, ಮಂದಗಾಮಿಗಳ ಯುಗದ ಬಗ್ಗೆ, ತೀವ್ರಗಾಮಿಗಳ ಯುಗದ ಬಗ್ಗೆ, ಕ್ರಾಂತಿಕಾರಿಗಳ ಬಗ್ಗೆ ಒಂದು ಮಿನಿಮಮ್ ಅಂದ್ರೆ ಐದರಿಂದ ಆರು ಪ್ರಶ್ನೆಗಳು ಬರ್ತಾವ. ಯಾವುದೇ ಕಾರಣಕ್ಕೂ ಮಿಸ್ ಆಗೋದಿಲ್ಲ. ಐದರಿಂದ ಹತ್ತನೇ ತರಗತಿ ಪುಸ್ತಕದಲ್ಲಿ ನಾವು ಕರೆಕ್ಟಾಗಿ ಸ್ಟಡಿ ಮಾಡಿದ್ದೆ ಆದ್ರೆ, ಮತ್ತೆ ಪ್ರಶ್ನೆ ಪತ್ರಿಕೆದಲ್ಲಿ ಇದ್ದಂಥ ಕ್ವಶನಿಗೆ ಸರಿಯಾದ ಉತ್ತರ ತಿಳ್ಕೊಂಡಿದ್ದೆ ಆದ್ರೆಗಿನ ಯಾವುದೇ ಕಾರಣಕ್ಕೆ ಒಂದು ಕ್ವಶನ್ಗೂ ಮಿಸ್ ಆಗಕ್ಕೆ ಸಾಧ್ಯನೇ ಇಲ್ಲ. ಇಷ್ಟೇ. ಮತ್ತೆ ಇತಿಹಾಸ ಮುಗುದಲ್ಲ ಸರ್, ಇನ್ನ ಕರ್ನಾಟಕ ಇತಿಹಾಸ ಐತೆ, ಶಾತವಾಹನರ ಬಗ್ಗೆ, ಕದಂಬರ ಬಗ್ಗೆ, ಮತ್ತೆ ಗಂಗರ ಬಗ್ಗೆ, ರಾಷ್ಟ್ರಕೂಟರ ಬಗ್ಗೆ, ಮತ್ತೆ ಬಾದಾಮಿಯ ಚಾಲುಕ್ಯರ ಬಗ್ಗೆ, ಕಲ್ಯಾಣದ ಚಾಲುಕ್ಯರ ಬಗ್ಗೆ, ವಿಜಯನಗರ ಸಾಮ್ರಾಜ್ಯ, ಮೈಸೂರಿನ ಒಡೆಯರು, ಏಕೀಕರಣ ಕರ್ನಾಟಕ, ಬಹಳ ಇಂಪಾರ್ಟೆಂಟ್. ಇವೆಲ್ಲ ಪರ್ಫೆಕ್ಟ್ ಆಗಿ ತಿಳ್ಕೊಬೇಕಲ್ಲ ನಾವಿಲ್ಲ. ಆ ಶಾತವಾಹನರ ಬಗ್ಗೆನೇ ಒಂದು ವಾರ ಓದಕ್ ಹೋದ್ರಿಗಿನ ಯಾವಾಗ ಸಬ್ಜೆಕ್ಟ್ ಕಂಪ್ಲೀಟ್ ಆಗ್ತದ? ಶಾತವಾಹನರು ಅಂದ್ರೆ ಏನು ಇಂಪಾರ್ಟೆಂಟ್ ಅಲ್ಲಿ ಸ್ಥಾಪಕ, ಸಿಮುಖ, ಇವ್ ಆಮೇಲೆ ಇಂಪಾರ್ಟೆಂಟ್ ಆ ಒಬ್ಬ ರಾಜ ಆಲ ಅಂತ ಬರ್ತಾನ, ಹದಿನೇಳನೇ ಅರಸ, ಗಾಥಾ ಸಪ್ತಸತಿ ಪುಸ್ತಕ ಬರ್ತಾನ, ಪ್ರಾಕೃತ ಭಾಷೆಗೈತೆ ಇಂಪಾರ್ಟೆಂಟ್. ಮತ್ತೆ ಗೌತಮಿ ಪುತ್ರ ಶಾತಕರ್ಣಿ ಬರ್ತಾನ, ಅಶ್ವಮೇಧ ಯಾಗ ಮಾಡ್ಯಾನ, ತ್ರೈ ಸಮುದ್ರ ತೋಯ ಪಿತಾವಾಹನ ಎಂಬ ಬಿರುದು. ಇಷ್ಟೇ ಸಿಂಪಲ್ ಆಗಿ. ಮತ್ತೆ ಶಾತವಾಹನರ ಕಾಲಕ್ಕೆ ಸಂಬಂಧಪಟ್ಟಂತ ಕೆಲವೊಂದು ಇಂಪಾರ್ಟೆಂಟ್ ಸ್ತೂಪಗಳು, ಅಮರಾವತಿ, ನಾಗಾರ್ಜುನ ಕೊಂಡ, ಆ ಕನ್ನೇರಿ, ನಾಸಿಕ್, ಕಾರ್ಲೆ, ಇಷ್ಟು ಪರ್ಫೆಕ್ಟ್ ಆಗಿ ಏನ್ ಮಾಡ್ಕೋಬೇಕು ಸರ್, ಅಪ್ಡೇಟ್ ಮಾಡ್ಕೋಬೇಕು. ಅಂದ್ರೆ ಒಂದು ಮನೆತನಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ನಮಗೆ ಹತ್ತರಿಂದ ಹನ್ನೆರಡು ಲೈನ್ ತಿಳ್ಕೊಬೇಕು ಅಷ್ಟೇ. ಎಕ್ಸಾಮಿಗೆ ಕೇಳೋದು ಒಂದು ಲೈನ್ ಅದು ಬಂದಿರ್ಬೇಕು ಇಂಪಾರ್ಟೆಂಟ್. ನಾವು ಏನು ಓದಕತ್ತೀವಿ ಇಂಪಾರ್ಟೆಂಟ್ ಅಲ್ಲ, ಎಷ್ಟು ಓದಕತ್ತೀವಿ ಇಂಪಾರ್ಟೆಂಟ್ ಅಲ್ಲ, ನಮಗೆ ಎಕ್ಸಾಮಿಗೆ ಬರೋದು ಎಷ್ಟು ಓದಕತ್ತೀವಿ, ನಮಗೆ ಎಷ್ಟು ನೆನಪೈತಿ ಇಂಪಾರ್ಟೆಂಟ್. ಬೆಳಕರಿತನ ಓದ್ತಾರೆ ಕೆಲವೊಬ್ಬರು ಇತಿಹಾಸ, ಇತಿಹಾಸ ಬಾದಾಮಿಯ ಚಾಲುಕ್ಯರ ಬಗ್ಗೆನೇ ಬೆಳಕರಿತನ ಸ್ಟಡಿ ಮಾಡ್ತಾರೆ. ಬೆಳಿಗ್ಗೆ ಕೇಳಿದ್ರೆ ಉತ್ತರ ಒಂದು ಗೊತ್ತಾಗೋದಿಲ್ಲ. ನಮಗೆ ಇಂಪಾರ್ಟೆಂಟ್ ನಾವು ಏನು ಓದಕತ್ತೀವಿ, ಎಷ್ಟು ತಾಸು ಓದಿ ಇಂಪಾರ್ಟೆಂಟ್ ಅಲ್ಲ, ಎಷ್ಟು ನೆನಪೈತೆ, ಎಷ್ಟು ಇಂಪಾರ್ಟೆಂಟ್ ಇದ್ದಿದ್ದು ಓದಿವಿ, ಅದು ಇಂಪಾರ್ಟೆಂಟ್ ಸರ್.
ಹೌದು.